ಕೆಪಿಸಿಸಿ ಕಚೇರಿಯ ಭಾರತ್ ಜೋಡೋ ಸಭಾಂಗಣದಲ್ಲಿ ನಡೆದ ಶಿಕ್ಷಕರ ದಿನ ಕಾರ್ಯಕ್ರಮದಲ್ಲಿ ಶಿಕ್ಷಕರನ್ನು ಸನ್ಮಾನಿಸಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಮಾತನಾಡಿ ಇಡೀ ಪ್ರಪಂಚ ಭಾರತವನ್ನು ಕರ್ನಾಟಕ ಹಾಗೂ ಬೆಂಗಳೂರಿನ ಮೂಲಕ ನೋಡುತ್ತಿದೆ ಇದಕ್ಕೆ ಶಿಕ್ಷಕರೇ ಮೂಲ ಕಾರಣ ಶಿಕ್ಷಣದಿಂದಲೇ ಪ್ರಗತಿ ಹೀಗಾಗಿ ನಮ್ಮ ಪ್ರಗತಿಗೆ ಶಿಕ್ಷಕರ ಪಾಲು ಹೆಚ್ಚಿದೆ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಬಣ್ಣಿಸಿದರು ಇದೇ ಸಂದರ್ಭದಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ರಾಜ್ಯಸಭಾ ಸದಸ್ಯ ಜಿ ಎಸ್ ಚಂದ್ರಶೇಖರ್ ಮಂಜುನಾಥ್ ಭಂಡಾರಿ ಶಿಕ್ಷಕರ ಘಟಕದ ಅಧ್ಯಕ್ಷ ಬಸವರಾಜ್ ಗುರಿಕಾರ್ ಉಪಾಧ್ಯಕ್ಷ ಮಂಜುನಾಥ್ ಮಾಜಿ ಎಂಎಲ್ ಸಿ ಶರಣಪ್ಪ ಮಟ್ಟೂರು ಶಿಕ್ಷಣ ತಜ್ಞ ನಿರಂಜನ್ ಆರಾಧ್ಯ ತಿಮ್ಮಯ್ಯ ಪುರ್ಲೆ ಮತ್ತಿತರರು ಭಾಗವಹಿಸಿದ್ದರು ಇಷ್ಟಪಡತಾ ಇದೀನಿ ನಾನು ಒಂದು ಬೈ ಚಾಯ್ಸ್ ಐ ऍम ಎ ವಿಗೇ ಎಜುಕೇಷನಿಸ್ಟ್ ನನಗೆ ಒಳ್ಳೆ ವಿದ್ಯಾಭ್ಯಾಸ ಪಡ್ಕೋ ಅಂತ ಭಾಗ್ಯ ನನಗೆ ಸಿಗಲಿಲ್ಲ ನಾನು ಸ್ವಲ್ಪ ಹಾಗೆ ಹೀಗೆ ಆಟಾಡಕೊಂಡು ವಿದ್ಯೆ ಬಗೆಕ ಬಹಳ ಕಡಮೆ ಆಗಿದೆ ಎಸ್ಎಸ್ಎಲ್ ಇನ್ 177 ಮಾರ್ಕ್ಸ್ ಕೊಡ್ತಾರೆ ಸೋ ಅದನ್ನ ಸರಿ ಲಾಸ್ಟ್ ಗೆ ನಾನು ಐದನೇ ಕ್ಲಾಸ್ ಆರನೇ ಕ್ಲಾಸ್ ಎಲ್ಲ ಎಲೆಕ್ಷನ್ ಬಿಡೋದು ನನ್ನ ಸ್ಕೂಲಲ್ಲಿ ಸೊ ಮಾಡಿ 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 ಸರಿಯಾಗಿ ಎಜುಕೇಶನ್ ಮಾಡಲಿಲ್ಲ ಯಾವಾಗ ನನಗೆ ಬಂತು ಅಂದ್ರೆ ಹಂಗ ಅಸೆಂಬ್ಲಿ ನಿಂತ್ಕೊಂಡು ಅಸೆಂಬ್ಲಿ ಗೆದ್ಬಿಡಿ ಅಲ್ಲಿ ಗೆದ್ದಾದ ತಕ್ಷಣ ಅಲ್ಲಿ ಬಂಗಾರಪ್ಪರ ಒ ಕಡೆ ರಾಮಕೃಷ್ಣ ಒನ್ ಕಡೆ ಹೆಗ್ಡೆ ಒಂದ್ ಕಡೆ ರಂಗನಾಥ್ ಅವ್ರ ಕಡೆ ಗಾಯ ಕಡೆ ಚಂಡೇಗೌಡ ಒಂದ್ ಕಡೆ ವೀರಪ್ಪ ಮೊಯ್ಯವ್ರ ಕಡೆ ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ ಇಂಥೆಲ್ಲ ದಿಗ್ಗಜರು ಅಸೆಂಬ್ಲಿ ಒಳಗಡೆ ಇದ್ರು ಅವರ ಭಾಷಣ ಅವರ ವಿಚಾರ ಚರ್ಚೆ ಇವೆಲ್ಲ ನೋಡಿ ನಾನು ನೋಡಿದ್ರೆ ಕೊನೆಗೆ ಎಲ್ಲ ಫೇಲ್ ಆಗಿದ್ದೀನಿ ಅಂತ ಗೊತ್ತಾಗ್ತದೆ ವಾಪಸ್ ಮಿಲ್ಕಾಕ್ ನೋಡಿದ್ರೆ ನಾನು ಎಜುಕೇಶನ್ ಬಗ್ಗೆ ಹೆಚ್ಚಿಗೆ ಕಾಳಜಿ ಕೊಡುದಿಲ್ಲ ಅಂತ ಹೇಳಿ ಆಗ ಸ್ವಲ್ಪ ಏನಾದರೂ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡಿ ಎರಡ್ ಸಾವಿರದ ನಾಲ್ಕು ಎರಡು ಮೂರು ನಾಲ್ಕರಲ್ಲಿ ಪ್ರಾರಂಭ ಮಾಡಿ ಅಚ್ಚೊತ್ತೆ ನನ್ನ ಮಕ್ಕಳಿಗೆ ಎಂ ಪಿ ಎಸ್ ಸ್ಕೂಲ್ ಸೇರಿಸ್ಬಿಟ್ಟೆ ನನ್ನ ತೆರಳಾಕ್ಬಿಟ್ಟಿದ್ದೆ ಡಾಕ್ಟರ್ ಗೋಪಾಲಕೃಷ್ಣ ಸ್ಕೂಲಿಂದ ಅಂದ್ಬಿಟ್ಟು ನನ್ನ ಸ್ಟೂರ್ ಡಿಸ್ಕಸ್ ಮಾಡಿ ಕಲ್ಸ್ಬಿಟ್ಟಿದ್ದೆ ನೀವು ವಾಪಸ್ ಅಲ್ಲೇ ಸೇರ್ಕೋಬೇಕು ಅಂತ ನಮ್ಮ ಪೇರೆಂಟ್ಸ್ ಎಲ್ಲ ಬಹಳ ಪ್ರಯತ್ನ ಮಾಡಿದ್ರು ಅವ್ರು ಸೀಟ್ ಕೊಟ್ಟಿಲ್ಲ ಅವ್ರಿ ಸಹಕಾರ ಕೊಟ್ಟು ನನಗೆ ಅವರೇ ನನಗೆ ಸ್ಕೂಲ್ ಶುರು ಮಾಡಿಸಿದ್ರು ನೀನು ಅಪ್ಪ ನನ್ನ ಶಿಷ್ಯ ನೀನು ಸ್ಕೂಲ್ ಮಾಡ್ಬೋದು ಅಂತೇಳಿ ನನ್ನ ಕೇಳಿ ಸ್ಕೂಲ್ ಮಾಡಿಸಿ ನಾನು ನ್ಯಾಷನಲ್ ಪಬ್ಲಿಕ್ ಸ್ಕೂಲು ಎರಡು ಮಾಡಿದ್ದೀನಿ ಈಗ ಒಂದು ಮೂರು ಅಪ್ಪರ ಸ್ಕೂಲ್ ಅಂತ ಮಾಡಿದ್ದೀನಿ ಈಗ ನಮ್ಮ ಮೂರುಗಳಲ್ಲೂ ಸ್ಕೂಲ್ ಶುರು ಮಾಡಕ್ಕೆ ಮಾಡಿದ್ದೀನಿ ಮಕ್ಕಳಿಗೆ ಕೊಡಬೇಕು ಅಂತ ಹತ್ತಾರು ಎಕರೆಗಳನ್ನ ಜಮೀನುಗಳನ್ನೆಲ್ಲ ನನ್ನ ಜಮೀನುಗಳನ್ನೆಲ್ಲ ಶಿಕ್ಷಣಕ್ಕೆ ಎಲ್ಲ ಫ್ರೀಯಾಗಿ ಪಡ್ಕೊಂಡು ಬಿಟ್ಟಿದ್ದೀನಿ ಎಲ್ಲ ಗೌರ್ಮೆಂಟ್ ಆಮೇಲೆ ನಾನು ಗ್ರಾಜುಯೇಟ್ ಆಗಿ ಆಗಿಲ್ಲವಲ್ಲ ಗ್ರಾಜುಯೇಟ್ ಇರ್ಲಿಲ್ಲ ನಾನು ಏನಾದ್ರು ಮಾಡಿ ನನ್ನ ಮಕ್ಕಳು ಅಪ್ಪ ನೀನೇ ಓದಿಲ್ಲ ನನಗೆ ಓದು ಓದುವಂತ ಅಂದ್ಬಿಟ್ಟು ಕೊನೆಗೆ ನಾನು ಎರಡ್ ಸಾವಿರದ ನಾಲ್ಕಲ್ಲ ಮೂರಲ್ಲೂ ಶುರು ಮಾಡಿ ಎರಡ್ ಸಾವಿರದ ಏಳಕ್ಕೆ ಡಿಗ್ರಿ ತಗೊಂಡು ಮೈಸೂರು ಯೂನಿವರ್ಸಿಟಿಲಿ ನನ್ನ ಅನುಭವದ ಮೇಲೆ ಸ್ವಲ್ಪ ಓದಿಸ್ಕೊಂಡು ನನಗೆ ಗ್ರಾಜುಯೇಟ್ ಆದ್ರ ಗವರ್ಮೆಂಟ್ ಅಲ್ಲಿ ಕ್ಯಾಬಿನೆಟ್ ಮಿನಿಸ್ಟರ್ ಆದ್ರಿ ಆಗಿದೆ ಬಂಗಾರಪ್ಪನವ್ ಗೌರ್ಮೆಂಟ್ ಅಲ್ಲಿ ಎಸ್ ಎಂ ಕೃಷ್ಣ ಅವ್ರೆ ನಾನು ಏನು ಯಾವತ್ತು ಮೈಸೂರಲ್ಲಿ ನನ್ನ ಓಪನ್ ಯೂನಿವರ್ಸಿಟಿ ಸರ್ಟಿಫಿಕೇಟ್ ತಗೊಂಡಲ್ಲ ನನ್ನ ಡಿಗ್ರಿ ಹೋಗಿ ಎಮ್ ಎಬ್ಬಿಕಲ್ ಸೈಸ್ ಇಪ್ಪತ್ತೈದು ವಯಸ್ಸು ಆಗ್ಬೇಕಾಯ್ತು ಬರ್ತಾರೆ ಸೊ ಆದ ಸಂತೋಷ ನನ್ನ ಮಂತ್ರಿ ಸಂತೋಷ ನನ್ನ ಗ್ರಾಜೇಟ್ ಆದಾಗ ನನಗೆ ಆಯ್ತು ನನಗೆ ಎಜುಕೇಶನ್ ಈಗ ಬಹಳ ವಿಚಾರ ನಮ್ಮ ಈಗ ಚಂದ್ರಶೇಖರ್ ಇರೋದಕ್ಕೆ ಈಗ ಈ ದೇಶಕ್ಕೆ ಆಧಾರ ಸ್ತಂಭ ನಾಲ್ಕು ಒಬ್ಬ ಕೃಷಿಕ ಒಬ್ಬ ಕಾರ್ಮಿಕ ಒಬ್ಬ ಸೈನಿಕ ಒಬ್ಬ ಶಿಕ್ಷಕ ಈ ನಾಲ್ಕಿದ್ರೇನೆ ಆಧಾರ ಸ್ತಂಭ ಸೊ ಇಲ್ಲ ಎಲ್ಲರೂ ಹಾಡು ಸಾಧ್ಯ ಇಲ್ಲ ಈಗ ಹೊಸ ಹೊಸ ವಿಚಾರ ಬಂದಿದೆ ಮೊದಲು ನಮ್ಮ ಕಾಲದಲ್ಲಿ ಕಷ್ಟಪಟ್ಟು ಓದಿ ಬರ್ಸಿ ಬೆನ್ನು ಕೂಡಕಾರ ಲೆಕ್ಕಕಾರ ಹಾಕಿ ಎರಡು ಎರಡು ನಾಲ್ಕು ನಾಲ್ಕು ಎರಡು ಎಂಟು ಅಂತ ಎಲ್ಲ ಏನೋ ಬರ್ಸ್ತಾ ಇದ್ರು ಈಗೆಲ್ಲ ಕಂಪ್ಯೂಟರ್ ಇದನ್ನು ಬಂದ್ಬಿಟ್ಟು ಆಗ ಕ್ಯಾಲ್ಕುಲೇಟರ್ ಬಂದ್ಬಿಟ್ಟು ನಮ್ ಕಾಲೇಜಿಗೆ ಕ್ಯಾಲ್ಕುಲೇಟರ್ ತಿರ್ಗ ನಾವು ಈಗ ಕಂಪ್ಯೂಟರ್ ಬಂದ್ಬಿಟ್ಟು ಕಂಪ್ಯೂಟರ್ ಬಂದ್ಬಿಟ್ಟು ತಿರ್ಗ ಈಗ ಟೀಚರ್ ನೀವೇನಾದ್ರೂ ತಪ್ಪು ಹೇಳಿದ್ರೆ ಈಗ ಫೋನ್ ಇಂಟರ್ನೆಟ್ ಫೋನಲ್ಲೇ ಕುತ್ಕೊಂಡು ಹಾಕೊಂಡು ಇನ್ಫಾರ್ಮೇಶನ್ ಎಲ್ಲ ಫೋನ್ ಅಲ್ಲೇ ಬಂದ್ಬಿಡ್ತದೆ ನೀವೇನಾದ್ರೂ ಸುಳ್ಳು ಹೇಳಿ ಪಾಠಕ್ಕೆ ಹೇಳಿದ್ರೆ ನೀವು ಹುಡುಗರುಗಳ್ಕೊಂಡು ಏ ಹಂಗಲ್ಲ ಹಿಂಗೆ ಅಂತ ನಿಮ್ಗೆ ಪಾಠ ಈ ಹೊಸದಾಗಿ ಬಂದಿದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅದು ಇನ್ನ ಮುಂದಕ್ಕೆ ಟೇಕ್ ಓವರ್ ಆಗಿದೆ ನೆಕ್ಸ್ಟ್ ಇನ್ನೆಷ್ಟು ಉದ್ಯೋಗಗಳು ಸೃಷ್ಟಿ ಆಗ್ತದೆ ನಿನ್ನೆ ನಾನು ಗ್ರೇಟರ್ ಬೆಂಗಳೂರು ಅಥಾರಿಟಿ ಪಕ್ಷಕ್ಕೆ ಹೋಗಿದ್ದೆ ಅದು ನಾನು ಭಾಷಣ ಮಾಡಿಲ್ಲ ನಮ್ಮ ಆಫೀಸರ್ ಗಳೆಲ್ಲ ನಾನೆಲ್ಲೋ ಭಾಷಣ ಮಾಡಿ ನಾನು ಮಾತಾಡೋದ್ ನನಗೆ ಪೋಸ್ಟ್ ಬಿಟ್ಟು ನಾನೇ ಡೆನ್ ಮಾಡಬಹುದು ಏನೇ ನಾನು ನೀನ್ ಮಾತಾಡಿದ್ದೀನಿ ಅಂತ ನನಗೆ ಯಾವ್ದಾದ್ರು ಮ್ಯಾಚ್ ಮಿಕ್ಸ್ ಮಾಡ್ಬಿಟ್ಟು ಇವತ್ತು ಹೊಡಿತಾರೆ ಈಗ ನೀವೆಲ್ಲ ಶಿಕ್ಷಕರಿದ್ರಿ ಈಗ ಇದೆ ಸ್ವಲ್ಪ ಹಿಂದೆ ವೀರಲ್ ಬೊಮ್ಮಾಯಿಲಿ ಅವರ ಕಾಲ ಬಂದ್ಮೇಲೆ ತಿರ್ಗ ಮದುವೆಗೆ ಮೇಲೆ ಈ ಕ್ವಾಲಿಟಿ ಮೊದಲು ಡಿ ಎಲ್ ಆರ್ ಸಿ ಅಂತಿತ್ತು ಆಗೆಲ್ಲ ಲಂಚ ಪಂಚ ಕೊಟ್ಟು ಸೇರ್ಕೊಂಡ್ಬೋದಿತ್ತು ಈಗಿಲ್ಲ ಈಗೆಲ್ಲ ಕ್ವಾಲಿಟಿ ಈಗ ಯಾರೇ ಶಿಕ್ಷಕರು ಸೇರಿದ್ರೆ ಕೂಡ ಈಗ ಸ್ವಲ್ಪ ಕ್ವಾಲಿಟಿ ಕೂಡ ಈಗ ರೈಸ್ ಆಗಿದೆ ಈಗ ಎಲ್ಲ ಗ್ರಾಜುಯೇಟ್ಗಳು ಗ್ರಾಮೀಣ ಪ್ರದೇಶದಲ್ಲಿರೋದು ಫಿಫ್ಟಿ ಪರ್ಸೆಂಟ್ ಹೆಣ್ಮಕ್ಳು ಈಗಿದ್ದಾರೆ ಎಲ್ಲ ಕೂಡ ಒಳ್ಳೆಯ ಒಳ್ಳೆ ಪ್ರೊಫೆಷನ್ ತೆಗೆದುಕೊಳ್ತಾ ಇದ್ದಾರೆ ಬಹಳ ಇದ್ರಲ್ಲಿ ಬಹಳ ಶಿಸ್ತಿನಿಂದ ಎಜುಕೇಶನ್ ಮಾಡ್ತಿದ್ರೆ ಬಟ್ ಹಿಂದೆ ಹೆಂಗಿರ್ಲಿಲ್ಲ ಈಗ ನನಗೂ ಕೂಡ ನಾ ಸ್ಕೂಲ್ ಇದ್ದಾಗ ನಮ್ ಗೋಪಾಲ್ ಕೃಷ್ಣ ಪಿ ಎಸ್ ಅವರು ನನಗೂ ದೊಣ್ಣೆಲ್ಲಿ ಹಾಕೊಂಡು ಬಡಿತಾ ಇದ್ದರು ಕಿವಿ ಇಂಟಾ ಇದ್ರು ಆ ಕಲ್ಲ ಇಟ್ಬಿಟ್ಟು ಕಿವಿ ಎರಡು ಕಲ್ಲು ಇಟ್ಬಿಟ್ಟು ಈಗ ಹಿಂಗ್ ಇಡ್ತಾ ಇದ್ರು ನನ್ ಪ್ರಾಣ ಹೋಗೋದಾಗೋದು ನೀ ಇದನ್ನ ನೀ ಇದನ್ನ ಈ ಮಣ್ಣಿಲಿ ಈ ಡಿಲ್ ಮಾಡ್ತಾ ಇದ್ರು ಈಗ ಕಾಲ ಎಲ್ಲ ಮಾಡ್ತಾ ಇದ್ರು ಈಗ ನೋವು ಇಲ್ಲ ಹಿಂದೆ ಹಿಂದೆ ಎಲ್ಲ ಪ್ರೇತದೊಳು ಗುರು ಶಿಷ್ಯಂಗೆ ಜನ್ನಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದವ್ರಿಂದ ವಾಪರದೊಳು ಗುರು ಶಿಷ್ಯಂಗೆ ದಂಡಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದವ್ರಿಂದ ಆದ್ರೆ ಕಲಿಯುಗದೊಳು ಗುರು ಶಿಷ್ಯಂಗೆ ವಂದಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದ ಇರುತ್ತೆ ಕ್ರೇತ ಕಾಲದಲ್ಲಿ ಏ ಕಲಿ ಕಲಿ ಕಲಿಯಂತೆ ಅದೇ ಆಮೇಲೆ ಕಾಲದಲ್ಲಿ ಸ್ವಲ್ಪ ಕಲ್ತ್ಕೊಳ್ಳೋ ನನಗೆ ಕೊಟ್ಟ ಬಂತ ಈಗ ಶಿಕ್ಷೆ ಗುರುನೇ ಶಿಕ್ಷಣ ಸಂಬಳ ಕೊಡ್ತಾರಪ್ಪ ಐವತ್ತು ಸಾವಿರ ಎಪ್ಪ ನನ್ನ ಸಂಬಳ ಕಾಲದಲ್ಲಿ ನಾನ್ ಕಲ್ತ್ಕೊಳ್ಳೋದ್ಬಿಟ್ಟು ಅವನ ಕೈ ಕೇಳ್ಕೊಂಡು ಯಾರು ಹೊಳೆಯಂಗಿಲ್ಲ ಅನ್ನಂಗಿಲ್ಲ ಮಾಡಂಗಿಲ್ಲ ನನ್ ಮಗ ಹೇಳ್ತಾರೆ ಮೊನ್ನೆ ಯಾರು ಆತಿಯ ಮಗಳು ಸೇರಿತಂತೆ ಸೇರಿದ ತಕ್ಷಣ ಕೊನೆಗೆ ಏನೋ ತಾಯಿ ಬೈಬಿಟ್ಟಿದ್ದಾರೆ ನೀವು ಸರ ಓದಿಲ್ಲ ಹಂಗೆ ಹೆಂಗೆ ಬಿಟ್ಟು ಹೋಗಿ ನನಗೆ ಬರಬೇಡ ನೀನು ಅಂತಾರೆ ಮೂರ್ ಗಂಟೆ ನಾಲ್ಕು ಗಂಟೆ ಅಲ್ಲಿ ಹೋಗಲಿ ಒಂದು ವಾಪಸ್ ಮಾಡಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಕೊನೆಗಿಲ್ಲ ಮಗುನ್ ಇಟ್ಕೊಂಡು ಬಂದ್ರೆ ಆ ತಾಯಿ ಮಗು ಕೆಟ್ಟ ನೀನ್ ಮನೆ ಬಿಟ್ಟು ಹೋಗೋದಲ್ಲ ನೋಡೋದೆ ಪೇರೆಂಟ್ಸ್ ಕೂಡ ಬಹಳ ದೊಡ್ಡ ಪರಿಸ್ಥಿತಿ ಬಂದ್ಬಿಟ್ಟು ಆಮೇಲೆ ಈ ಫೋನ್ ಗಳು ಬಂದ್ಬಿಟ್ಟ್ಮೇಲೆ ಈ ಕಂಪ್ಯೂಟರ್ ಬಂದ್ಮೇಲೆ ಈಗೆಲ್ಲ ಬಂದ್ಮೇಲೆ ಎಲ್ಲ ಬಹಳ ದೊಡ್ಡ ಆಕ್ಟಿವಿಟೀಸ್ಗೆ ಎಷ್ಟು ಒಳ್ಳೆದಿದೆಯೋ ಅಷ್ಟು ಮಿಸ್ಇನ್ಫಾರ್ಮೇಶನ್ ಮಿಸ್ ವಿಚಾರಗಳು ಬಹಳ ಕೂಡ ದೊಡ್ಡ ಪ್ರಾಬ್ಲಮ್ ಆಗಿದೆ ಅದರಿಂದ ನಮ್ಮ ಟೀಚರ್ಸ್ಗೂ ಕೂಡ ಈಗ ದೊಡ್ಡ ಚಾಲೆಂಜ್ ಕರ್ನಾಟಕದಲ್ಲಿ ಮತ್ತು ಸೌತ್ ಇಂಡಿಯಾ ವಿಶೇಷವಾಗಿ ಕೇರಳ ಇರ್ಬೋದು ತಮಿಳುನಾಡು ಇರ್ಬೋದು ಕರ್ನಾಟಕ ಇರ್ಬೋದು ಸ್ವಲ್ಪ ಆಂಧ್ರ ಹಳೆಯ ಸೇರಿ ನಮ್ಮಲ್ಲಿರುವಂತಹ ಕ್ವಾಲಿಟಿ ಎಜುಕೇಶನ್ ಸ್ವಲ್ಪ ಪರವಾಗಿದೆ ಇವತ್ತು ಬೆಂಗಳೂರಿನಲ್ಲಿ ಇಷ್ಟು ದೊಡ್ಡ ಮಟ್ಟಿಗೆ ಬೆಳೆದಿದೀವಿ ಇಷ್ಟು ದೊಡ್ಡ ಈಗ ಐ ಟಿ ಪ್ರೊಫೆಷನ್ ಇಪ್ಪತ್ತೈದು ಲಕ್ಷ ಜನ ಇದ್ದಾರೆ ಕ್ಯಾಲಿಫೋರ್ನಿಯಲ್ಲಿ ಇಪ್ಪತ್ ಮೂರು ಲಕ್ಷ ಜನ ಇದ್ದಾರೆ ಬೆಂಗಳೂರಲ್ಲಿ ಇಪ್ಪತ್ತೈದು ಲಕ್ಷ ಐ ಟಿ ಇಂಜಿನಿಯರ್ ಇದ್ದಾರೆ ಅದಕ್ಕೆ ನಮ್ದೆಲ್ಲದಕ್ಕೂ ಸ್ಟಾರ್ಟ್ ಸಿಟಿ ಎಲ್ಲ ಐ ಟಿ ಬಿ ಟಿ ಎಲ್ಲ ಕೂಡ ನಾವು ಬಹಳ ಪ್ರಸಿದ್ಧವಾಗಿದೆ ಎಲ್ಲ ವಿಶ್ವದ ಎಲ್ಲ ಕೂಡ ಇವತ್ತು ಬೆಂಗಳೂರಿಗೆ ಬರ್ತಾ ಇದ್ದಾರೆ ವಿಶ್ವದ ನಾಯಕರೆಲ್ಲ ಫಸ್ಟ್ ಬೆಂಗಳೂರು ಬರ್ತಾ ಇದ್ದಾರೆ ಇಷ್ಟು ದೊಡ್ಡ ಬೆಳೀತಾ ಇದೆ ಒಂದು ಕೋಟಿ ನಲವತ್ತು ಲಕ್ಷ ಜನಸಂಖ್ಯೆ ಇದೆ ಎಪ್ಪತ್ತು ಲಕ್ಷ ಜನ ದಿನ ಹೊರಗಡೆ ಬೆಂಗಳೂರು ಬಂದು ಕೆಸ ಮಾಡ ಹೆಚ್ಚು ಕಮ್ಮಿ ಎರಡು ಲಕ್ಷ ಜನರಿಗೆ ನಾವು ಅವ್ರ ಕಸ ಅವ್ರ ಗಾಡಿ ಮಾತು ನೋಡ್ಬೇಕಾಗಿದೆ ಬಟ್ ಇವತ್ತು ಯಾಕೆ ಇಷ್ಟು ಬೆಂಗಳೂರು ಬೆಳೀತು ಅಂತಂದ್ರೆ ಅವತ್ತು ಮಹಾರಾಜರ ಕಾಲದಿಂದ ಇಟ್ಟು ಯಾವುದೇ ಸರ್ಕಾರ ಇರಲಿ ನಾನು ಕಾಂಗ್ರೆಸ್ ಸರ್ಕಾರ ಮತ್ತೊಂದು ಸರ್ಕಾರ ಚರ್ಚೆ ಮಾಡ್ಕೋದಿಲ್ಲ ರಾಜೀವ್ ಗಾಂಧಿ ಅವರು ಕೂಡ ಆವತ್ತಿನ ಕಾಲದಲ್ಲಿ ನ್ಯಾಷನಲ್ ಎಜುಕೇಶನ್ ಅಂತ ತೆಗೆದುಕೊಂಡು ಬಂದು ಹೊಸ ರೂಪ ತಂದು ಬ್ಲಾಕ್ ಬೋರ್ಡ್ ಏನೋ ಬ್ಲಾಕ್ ಬೋರ್ಡ್ ಆಪರೇಷನ್ ಬ್ಲಾಕ್ ಬೋರ್ಡ್ ಅಂತ ಶುರು ಮಾಡಿ ಬೇಕಾದಷ್ಟು ಕೂಡ ಅವರು ಒಂದು ಹೊಸ ದೇಶಕ್ಕೆ ಕೊಟ್ಟರು ಇವತ್ತು ಪರ್ಸೆಂಟ್ ಎಜುಕೇಶನ್ ಪರಿಸ್ಥಿತಿ ಇದೆ ರೆವಲ್ಯೂಷನ್ ಮಾಡಿದ್ರೆ ನಮ್ಮಲ್ಲಿ ಇಂಜಿನಿಯರಿಂಗ್ ಕಾಲೇಜಸ್ ಸುಮಾರು ಇನ್ನೂರ ಎಪ್ಪತ್ತು ಇಂಜಿನಿಯರಿಂಗ್ ಕಾಲೇಜಸ್ ನಮ್ಮ ರಾಜ್ಯದಲ್ಲಿ ಇದೆ ಮೆಡಿಕಲ್ ಕಾಲೇಜ್ ಎಪ್ಪತ್ತು ಮೆಡಿಕಲ್ ಕಾಲೇಜ್ ಇದೆ ಸಾವಿರದ ಏಳ್ನೂರು ನರ್ಸಿಂಗ್ ಇನ್ಸ್ಟಿಟ್ಯೂಷನ್ಸ್ ಇದೆ ನಾವು ಎಂ ಮಾಡ್ತಾ ಇದ್ವಿ ಮಾಡ್ತಾ ಇದ್ವಿ ಟಾಟಾ ಇನ್ಸ್ಟಿಟ್ಯೂಟ್ ಇಲ್ಲೇ ಪ್ರಾರಂಭ ಆಯಿತು ಎಲ್ಲ ದೊಡ್ಡ ದೊಡ್ಡ ಟೆಕ್ನಿಕಲ್ ಕೋರ್ಸ್ ಇಲ್ಲೇ ಬಂತು ಎಚ್ ಎಂ ಟಿ ಬಂತು ಐ ಟಿ ಐ ಬಂತು ಬಿ ಎಲ್ ಬಂತು ಇಸ್ರೋ ಬಂತು ಎಲ್ಲ ಕೂಡ ಬೆಂಗಳೂರನ್ನ ಪ್ರಾರಂಭ ಆಯ್ತು ಅಂದ್ರೆ ನಮ್ಮ ಹಿರಿಯರು ಈ ರಾಜ್ಯಕ್ಕೆ ಕೊಟ್ಟಂತ ಒಂದು ದೊಡ್ಡ ಕೊಡುಗೆ ಇದೆಯಲ್ಲ ಇಡೀ ದೇಶ ದೇಶ ಒಂದೇ ಅಲ್ಲ ಇಡೀ ಪ್ರಪಂಚ ಭಾರತವನ್ನ ಕರ್ನಾಟಕದ ಮುಖಾಂತರ ನೋಡ್ತಾ ಇದೆ ಇದಕ್ಕೆ ನಮ್ಮ ಶಿಕ್ಷಕರ ಕಾರಣಕ್ಕೆ ನಮ್ಗೆ ಸಿ ವಿ ರಾಮನ್ ನಗರ ರೋಡ್ ಅಂತ ಹೇಳ್ತೀವಿ ಸಿ ರಾಮನ್ ಬಗ್ಗೆ ಮಾತಾಡ್ತೀವಿ ಸರ್ವಪಳ್ಳಿ ರಾಧಾಕೃಷ್ಣ ಅವ್ರಿಗೂ ಮೈಸೂರು ಮೈಸೂರು ಹೋಗ್ತಾರೆ ಮೈಸೂರು ಯೂನಿವರ್ಸಿಟಿ ವಾಸಿ ವೈಸ್ ಚಾನ್ಸಲರ್ ಯಾಕೆ ಇಲ್ಲಿ ಫೌಂಡೇಶನ್ ಚೆನ್ನಾಗಿತ್ತು ಕೊಟ್ಟು ದೃಷ್ಟಿಯಿಂದ ಇವತ್ತು ಈ ದೇಶದ ಒಬ್ಬ ರಾಷ್ಟ್ರಪತಿಯಾಗಿ ಸರ್ವಪಲ್ಲಿ ರಾಧಾಕೃಷ್ಣರವರನ್ನ ಇವತ್ತು ನಾವು ನೆಲೆಸಿಕೊಂಡು ಅವರ ಹುಟ್ಟಿದ ಹಬ್ಬವನ್ನು ದಿನಾಚರಣೆ ಮಾಡ್ತಾ ಇದ್ದೀವಿ ಅಂತ ಅಂದ್ರೆ ಇದೇ ನಮ್ಮ ಈ ದೇಶಕ್ಕೆ ಕೊಟ್ಟಂತ ಶಿಕ್ಷಕರ ಒಂದು ಕೊಡುಗೆ ಜಯಲಾಲಯ್ಯರವರು ಕೂಡ ಅವತ್ತಿನ ಕಾಲದಲ್ಲಿ ಈ ಶಿಕ್ಷಣಕ್ಕೆ ಹೊಸ ಅಡಿಪಾಯವನ್ನು ಇವತ್ತು ಹಾಕಿ ಕೊಟ್ಟಿದ್ದಾರೆ ನಂಗೆ ಇವತ್ತು ನಾವೆಲ್ಲ ಇಲ್ಲಿ ನಾನು ನೆನೆಯ ಮುಂದಿನ ಒಂದು ರಿಪೋರ್ಟ್ ನೋಡ್ತಾ ಇದೆ ನೆನೆ ನನ್ನ ಕ್ಯಾಬಿನೆಟ್ ಅಲ್ಲಿ ಕೂಡ ಹೇಳಿದೆ ನಮ್ಮ ರಶ್ಮಿ ಹೆಣ್ಮಗಳು ಸೆಕ್ರೆಟರಿ ಅವ್ರು ಹೇಳಿದೆ ನೋಡಮ್ಮ ಒಂದು ಆರ್ಟಿಕಲ್ ನೋಡಿದೆ ನಾನು ಗವರ್ಮೆಂಟ್ ಸ್ಕೂಲ್ಸ್ ಅಲ್ಲಿ ಡ್ರಾಪ್ ಔಟ್ ಕಡಿಮೆ ಜಾಸ್ತಿ ಆಗ್ತಾ ಪ್ರೈವೇಟ್ ಇನ್ಸ್ಟಿಟ್ಯೂಟ್ ಗೌರ್ಮೆಂಟ್ ಸ್ಕೂಲ್ ಶಕ್ತಿ ಕೊಡಬೇಕು ಅಂತ ಈಗ ನಾನು ಒಂದು ವಿಚಾರವನ್ನು ಸಿ ಎಸ್ ಮಂಡಿಸಿ ಕಮಿಟಿ ಮಾಡಿಸಿದಾಲಿಸಿ ತರ್ತಾ ಇದ್ದೀನಿ ಏನಂದ್ರೆ ಸಿ ಎಸ್ ಆರ್ ಪಾಲಿಸಿ ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಮ್ಮ ಇವರು ಪ್ರಣವ್ ಮುಖರ್ಜಿ ಅವರು ಸಿ ಎಸ್ ಆರ್ ಅಂತ ಕೋಪರೇಟಿವ್ ಸೋಶಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಆದಾಯ ಬಂದಂತ ಎರಡು ಪರ್ಸೆಂಟ್ ಅನ್ನ ಸಾಮಾಜಿಕ ಕಳೆಗಳಿಗೆ ನೀವು ಖರ್ಚು ಮಾಡಬೇಕು ಅಂತೇಳಿ ಹೇಳಿ ತಂದ್ರು ಆ ಹಿನ್ನೆಲೆಯಲ್ಲಿ ಕೆಲವರಿಗೆಲ್ಲ ಬೇಕಾದಷ್ಟು ಬರ್ತಾ ಇದ್ದಾರೆ ಒಟ್ಟು ಏಳು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ನಮ್ಮ ರಾಜ್ಯದಲ್ಲೇ ಖರ್ಚು ಮಾಡೋಷ್ಟು ಶಕ್ತಿ ಇದೆ ಅನ್ನೋದು ನಮ್ಗೊಂದು ಕೆಲವು ಮಾಹಿತಿ ಬಂದಿದೆ ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡಿದೆ ಅವರೆಲ್ಲ ಇನ್ನ ಸ್ವಲ್ಪ ಆಟ ಆಡ್ತಾ ಇದಾರೆ ಕಡೆ ಕಡೆ ಉಳಿತಾ ಇದಾರೆ ಕೆಲವರು ಮಾತ್ರ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸ್ವಲ್ಪ ಎದುರುಕೊಂಡು ನಾನು ರಿಕ್ವೆಸ್ಟ್ ಮಾಡಿದ ಮಾಡ್ತಾ ಇದ್ದಾರೆ ಗ್ರಾಮೀಣ ಪ್ರದೇಶದ ಶಾಲೆಗಳಿಗೆ ಟೌನ್ ಅಲ್ಲ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸ್ ಎಲ್ಲ ಕಾರ್ಪೊರೇಷನ್ ಎಲ್ಲ ಪಂಚಾಯತಿ ಮಟ್ಟದಲ್ಲಿ ಈಗ ಜನ ಮಕ್ಕಳಿಗೆ ನಾನು ಯಾಕೆ ಇಲ್ಲಿ ಬೆಂಗಳೂರಿಗೆ ಬಂದೆ ಅಂದ್ರೆ ನಮ್ಮ ಅಪ್ಪ ಅಮ್ಮ ನನ್ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು ಅಂತ ಇಲ್ಲಿ ಗರ್ಪ ನಾನು ವಾಪಸ್ ಹೋಗೋಲೇ ಇಲ್ಲ ನಾನು ಹೋಗಲಿಲ್ಲ ಅಂದ್ರೆ ನನ್ನ ಮಕ್ಕಳು ಹೋಗ್ಲಿಲ್ಲ ಸೊ ಯಾರು ವಾಪಸ್ ಹೋಗೋದಿಲ್ಲ ಯಾವ ಜಡ್ಜ್ ಆಗಲಿ ಯಾವ ಲಾಯರ್ ಆಗಲಿ ಇಲ್ಲಿ ಯಾವಾಗ ನೋಡ್ಬಿಟ್ಟು ಕಾವೇರಿ ನೋಡ್ಬಿಟ್ಟು ಇಲ್ಲಿ ಫಸ್ಟ್ ಕ್ಲಾಸ್ ಆಗಿದೆ ಅಂತ ಹೇಳಿ ಜನಸಂಖ್ಯೆ ಈಗ ಬೆಂಗಳೂರು ರಾಜ್ಯದಲ್ಲಿ ಏಳು ಕೋಟಿ ರೂಪಾಯಿ ಜನಸಂಖ್ಯೆ ಏಳು ಕೋಟಿ ಜನಸಂಖ್ಯೆ ಇದ್ರೆ ಇಲ್ಲೂ ಒಂದು ಕೋಟಿ ನಲವತ್ತು ಲಕ್ಷ ಬೆಂಗಳೂರು ನಗರದಲ್ಲೇ ಸೇರ್ಬೌದು ಎಲ್ಲ ಟೌನ್ಗಳಲ್ಲಿ ಹೆಡ್ ಕ್ವಾರ್ಟರ್ಸ್ ಜನಸಂಖ್ಯೆ ಲೆಕ್ಕ ಲೆಕ್ಕಾಕೊಂಡ್ರೆ ಈಗ ಫಾರ್ಟಿ ಒನ್ ಪರ್ಸೆಂಟ್ ಪಾಪ್ಯುಲೇಷನ್ ಪರ್ಸೆಂಟ್ ಪಾಪ್ಯುಲೇಷನ್ ಈಗ ಟೌನ್ಗಳಲ್ಲಿ ನಗರಗಳಲ್ಲಿ ಇವತ್ತು ಹಳ್ಳಿ ಆಗಿದೆ ಹಳ್ಳಿ ಜನ ಹೋಗೋದು ಕಡಿಮೆ ಆಗಿದೆ ಯಾಕೆ ಮೂಲ ಅಂದ್ರೆ ಎರಡು ವಿಷಯ ಒಂದು ಎಜುಕೇಶನ್ ಇನ್ನೊಂದು ಉದ್ಯೋಗ ಇವೆರಡಕ್ಕೆ ಅಟ್ಲೀಸ್ಟ್ ಹಳ್ಳಿಗಳಲ್ಲಿ ಒಳ್ಳೆ ಎಜುಕೇಷನ್ ಕೊಟ್ಟರೆ ಅಟ್ ಲೀಸ್ಟ್ ಒಂದು ಹದಿನೈದು ಕೂಡ ಅಲ್ಲೇ ಉಳಿತಾರೆ ಯೋಚನೆ ಮಾಡೋಣ ಅಂತ ಹೇಳಿ ಈಗ ನಾನು ಒಂದು ಹೊಸ ತೀರ್ಮಾನ ಮಾಡಿ ಎಲ್ಲರಿಗೂ ಡೆಪ್ಟಿ ಕಮಿಷನರ್ ಜವಾಬ್ದಾರಿ ವಹಿಸಿದ್ದೀನಿ ಮೂರ್ ಮೂರ್ ಪಂಚಾಯತ್ ಸೇರಿ ಒಂದು ಬೆಸ್ಟ್ ನಾವು ಕೆಪಿ ಹಂಗೆ ಸಿ ಎಸ್ ಆರ್ ಸ್ಕೂಲ್ ಅಲ್ಲ ಅವರೇ ಹೆಸರಲ್ಲಿ ಅವರೇ ಬಂಡವಾಳ ಹಾಕಿ ಅವರೇ ಬಿಲ್ಡಿಂಗ್ ಕಟ್ಟು ನಮ್ಗೆ ಕೊಡೋದ್ ಬೇಡ ಅವರ ಹೆಸರಿಗೆ ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಗೇಟ್ ಮಾಡಿ ಇಲ್ಲಿ ಯಾವ ರೀತಿ ಸಿ ಬಿ ಎಸ್ ಸಿ ಐ ಸಿ ಸ್ಕೂಲ್ ನ ಸ್ಟ್ಯಾಂಡರ್ಡ್ ನ ಮೇಂಟೈನ್ ಮಾಡಿದ್ದಾರೆ ಅದನ್ನ ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾನು ಹೊಸ ಎರಡು ಸಾವಿರ ಸ್ಕೂಲ್ ಕಟ್ಟಲಿಕ್ಕೆ ನಾವು ಒಟ್ಟಿದ್ದೀವಿ ಈ ಕೆಲವು ಸ್ಕೂಲ್ ಪ್ರಾರಂಭ ಆಗಿದೆ ನೆಕ್ಸ್ಟ್ ಕ್ಯಾಬಿನೆಟ್ ಅದ್ರ ಬಗ್ಗೆ ಪಾಲಿಸಿ ಬರ್ತದೆ ಯಾವುದೇ ಬ್ಯಾಂಕ್ ಇರ್ಬೋದು ಯಾವುದೇ ಅವರು ಈಗ ನಮ್ಮಲ್ಲೂ ಕಟ್ತಾ ಇದ್ದಾರೆ ಪ್ರೈವೇಟ್ ವರ್ಕ್ ಏಳು ಸ್ಕೂಲ್ ಕಟ್ಟಿಸ್ತಾ ಇದ್ದೀನಿ ಒಂದೊಂದು ಸ್ಕೂಲ್ ಒಂದೊಂದು ಸಾವಿರ ಒಂದೊಂದು ಹತ್ತು ಕೋಟಿ ರೂಪಾಯಿ ಖರ್ಚಾಗ್ತದೆ ಒಂದೊಂದು ಸ್ಕೂಲ್ ಮೂರ್ ಮೂರು ಪಂಚಾಯತಿ ಸೇರಿ ಕಟ್ಟಿ ಬಡ ಏನ್ ಚಂದ್ರಶೇಖರ್ ಕಟ್ಟಿದ್ದಾರೆ ಸ್ಕೂಲ್ ಅದೇ ತರ ಸ್ಕೂಲ್ ಹಳ್ಳಿಲಿ ಕಟ್ಸ್ತಾ ಏನ್ ನನ್ ಸ್ಕೂಲ್ ಇದೆ ನನ್ ಸ್ಕೂಲ್ ಕಟ್ಟತಾ ಇದೆ ಮತ್ತೆ ಇಲ್ಲಿರಂತ ಸ್ಕೂಲ್ ಗಳು ಇದೆಯಾ ಅವ್ರಿಗೆ ನಾನು ಸಹಾಯ ಮಾಡಿದ್ದೀನಿ ಅವ್ರಿಗೆಲ್ಲ ಅವ್ರಿಗೆಲ್ಲ ಹೇಳಿದೀನಿ ಒಬ್ಬೊಬ್ಬ ಸ್ಕೂಲ್ ಒಂದೊಂದು ಸ್ಕೂಲ್ ಅಡಾಪ್ಟ್ ಮಾಡ್ಕೊಬೇಕು ಅಂತ ಅಂದ್ರೆ ಚಂದ್ರಶೇಖರ್ ಮೂರ್ ಸ್ಕೂಲ್ ಇದೆ ಅಂತಂದ್ರೆ ಅವರು ಮೂರು ಸ್ಕೂಲ್ ಹಳ್ಳಿಗಳನ್ನ ಅಡಾಪ್ಟ್ ಮಾಡ್ಕೋಬೇಕು ಅಂದ್ರೆ ಇವ್ರ ಮಟ್ಟದ ಶಿಕ್ಷಣ ಆ ಮಟ್ಟಕ್ಕೆ ಹೋಗ್ಬೇಕು ಈಗ ಐವತ್ ಸಾವಿರ ಟೀಚರ್ಸ್ ವೇಕೆನ್ಸಿ ಇದೆ ಐವತ್ ಸಾವಿರ ಟೀಚರ್ಸ್ ಈಗ ವೇಕೆನ್ಸಿ ಇದೆ ಐವತ್ ಸಾವಿರ ಟೀಚರ್ಸ್ ವೇಕೆನ್ಸಿ ಇದ್ದಂತ ಸಂದರ್ಭದಲ್ಲಿ ಈ ಶಿಕ್ಷೆ ಈ ಚಂದ್ರಶೇಖರ್ ಸ್ಕೂಲ್ ಅಲ್ಲಿ ನಾಲ್ಕು ಐದು ಟೀಚರ್ ಕಡಿಮೆ ಇತ್ತು ಅಂದ್ರೆ ಇವ್ರು ಆಯ್ಕೆ ಮಾಡಿ ಇವ್ರು ಸಂಬಳ ಕೊಟ್ಬಿಟ್ಟು ಇವ್ರೆವೆಲ್ಗೆ ಅವ್ರು ನಡೆಸಬೇಕು ಇವ್ರ ಶಿಕ್ಷಣ ನನ್ನ ಮಗಳಿಗೆ ಹಿಡಿದಿನಿ ನನ್ನ ಫಸ್ಟ್ ನನ್ನ ಮೂರ್ ದತ್ತು ತಗೊಂಡಿ ಅಂತ ಈಗ ನನ್ನ ಸ್ಕೂಲ್ ದತ್ತು ತಗೊಂಡಿದೆ ನಾನು ಮೂರ್ ಸ್ಕೂಲ್ ಮೂರು ಸ್ಕೂಲ್ ಇದೆ ನಾನು ಅಧ್ಯಕ್ಷರಾಗಿದ್ದ ಸ್ಕೂಲ್ ಈಗ ಅದೇ ಮಕ್ಕಳು ಕಡಿಮೆ ನಮ್ಮ ಮಗಳ ಮೇಲೆ ಬಿಟ್ಬಿಟ್ಟಿದ್ದೀನಿ ಈಗ ತಗೊಂಡಿದ್ದೀನಿ ಸೊ ಅವರು ಆ ಸ್ಕೂಲ್ ನ ಅಡಾಪ್ಟ್ ಮಾಡ್ಕೊಳ್ಬಿಟ್ಟು ಸೊ ನಾನು ಡಿ ಪಿ ಎಸ್ಕೂಲ್ಗೂ ಹೇಳಿದೀನಿ ಎನ್ ಪಿ ಎಸ್ ಸ್ಕೂಲ್ ಎಲ್ಲರಿಗೂ ಹೇಳಿದ ಕಂಪಲ್ಸರಿ ಅವ್ರು ಒಪ್ಲಿಲ್ಲ ಅಂದ್ರೆ ನನ್ಗೆ ಗೊತ್ತಿದೆ ಅದನ್ನ ಯಾವ ರೀತಿ ಏನು ಅವ್ರಿಗೆ ಕಾರ್ಯಕ್ ತರಬೇಕು ಅಂತ ಕೂಡ ಗೊತ್ತಿದೆ ಈಗ ನಾವು ಚರ್ಚೆ ಮಾಡಿದ್ರೆ ಮೀಡಿಯಾ ಬಂದ್ಬಿಡ್ತಾರೆ ಯಾಕಂದ್ರೆ ಅದನ್ನೇ ಬಂದ್ಬಿಟ್ಟು ನಾನು ಏನು ಒಂಚೂರು ಸಾಕು ಅದನ್ನೇ ಒಂದು ದೊಡ್ಡ ಕಾಂಟ್ರವರ್ಸಿ ನನ್ನ ಮಾತು ಅಂದ್ರೆ ಅವ್ರು ಬಹಳ ಇಷ್ಟ ಅವ್ರಿಗೆ ಕಾಂಟ್ರವರ್ಸಿ ಮಾಡೋದೇ ಇಷ್ಟ ಹಾ ಆ ಸರ್ ನೀವು ನಾನ್ ಯಾವ ಬಿ ಜೆ ಏನೋ ಅವನ ನಿಕ್ಕಿಂತ ನಿಮ್ ನಿಮ್ ಪಾರ್ಟಿ ನಿಂತಿನ ಜಾಸ್ತಿ ನಂಗೋ ಕಡೆ ಪಾರ್ಟಿ ಅಂತ ಹೇಳಿದ್ರೆ ಏನ್ ಅದಕ್ಕೆಲ್ಲ ಗಡೆ ಇದ್ ತೋಪ್ ಕಷ್ಟ ಆ ಕಡೆ ತಲುಪ್ಸ್ಕೊಳೋದೇ ದೊಡ್ಡ ಕಷ್ಟ ಹಾ ಇರ್ಲಿ ಸೊಗೆಲ್ಲ ಆಗ್ತದೆ ಸೊ ಅದಕ್ಕೆ ನಾನು ಜಾಸ್ತಿ ಕೆಲವು ವಿಚಾರಗಳ್ನ ಮಾತಾಡ್ಕೊದಿಲ್ಲ ಬಹಳ ಸಂತೋಷ ನಾನು ಚಂದಶೇಖರ್ ಹೇಳಿದೀನಿ ನೆಕ್ಸ್ಟ್ ಜನಕ್ಷನ್ಸ್ ಬಿ ಜಿ ಇದು ಇನ್ನೊಂದು ವರ್ಷ ಇದೆ ಬಟ್ ಈಗೇ ಕ್ಯಾಂಡಿಡೇಟ್ ನಾರದ ಮೂರು ದಿನದಲ್ಲೇ ಅಪ್ಲಿಕೇಶನ್ ಕನ್ಫರ್ಮ್ ಮಾಡ್ತಾ ಇದೀನಿ ಇವತ್ತೇ ಚಂದ್ರಶೇಖರ್ ಅವರು ನೋಟಿಫಿಕೇಶನ್ ಇಶ್ಯೂ ಮಾಡ್ತಾರೆ ಯಾರು ವೇಕೆನ್ಸಿ ಇದೆ ಮೂರ್ನಾಲ್ಕು ಸೀಟ್ನ್ಸಿ ಇದೆ ಇದು ವೇಕೆನ್ಸಿ ಇದೆ ಅದಕ್ಕೆ ಈಗ ಅಪ್ಲಿಕೇಶನ್ ಕರಿತೀನಿ ಈ ತಿಂಗಳ ಒಳಗಡೆ ಎಲ್ಲರೂ ಅಪ್ಲಿಕೇಶನ್ ಕೊಡ್ಕೊಡ್ಬೇಕು ಆಮೇಲೆ ಎಲೆಕ್ಷನ್ ಕಮಿಟಿ ಮಾಡಿಕೊಟ್ಟು ಈಗ ಅನೌನ್ಸ್ಮೆಂಟ್ ಮಾಡ್ತೇನೆ ಯಾಕೆಂದ್ರೆ ಅವರೆಲ್ಲ ತಯಾರು ಮಾಡ್ಕೊಬೇಕು ಬರ್ನೋ ಎಲೆಕ್ಷನ್ ಈಗ ಟೀಚರ್ ಎಲೆಕ್ಷನ್ ಗ್ರಾಚ್ಯೂಟ್ ನೈ ನಮ್ ರಿಜನಲ್ ಎಲೆಕ್ಷನ್ ಅಂತ ಹೋಗಿದೆ ಈಗ ಬಹಳ ಕಷ್ಟ ಈ ಗುರುಗಾರ್ ಅವರೆಲ್ಲ ಪಾಪ ಬಹಳ ಶ್ರಮ ಕೊಟ್ಟರು ಬಹಳ ಕಷ್ಟ ಇದೆ ಇರ್ಲಿ ಏನಾದ್ರು ಇರ್ಲಿ ಚಿಂತೆ ಮಾಡ್ಬೇಡ ಈಗ ಮೊನ್ನೆ ಪುಟ್ಟಣ್ಣ ಅಂತಿದ್ದ ಕಾಂಗ್ರೆಸ್ ಇಂದ ಗೆದ್ರು ಮಂಡ್ಯ ಗೆದ್ರು ಎಲ್ಲ ಗೆದ್ದಿದೀವಿ ಸುಮಾರ್ ಸುಮಾರು ಗೆದ್ದಿದೀವಿ ನಮ್ಮ ಶ್ರೀನಿವಾಸ್ ಗೆದ್ದಾರೆ ಗುಲ್ಬರ್ಗ ಗೆದ್ದಿದ್ದಾರೆ ರಾಮಾಜಿಗೌಡ ಗೆದ್ದಿದ್ದಾರೆ ಸೊ ನಾವು ಈಗ ಚೇಂಜ್ ಆಗ್ತಾ ಇದೆ ಈಗ ಸಿಸ್ಟಮ್ ಚೇಂಜ್ ಆಗ್ತಾ ಇದೆ ಬಿಜೆಪಿ ಬಿಜೆಪಿಯವ್ರದ್ದು ಪರ್ಮನೆಂಟ್ ಎಲ್ಲ ಏನಲ್ಲ ಎಲ್ಲ ಕಾಂಗ್ರೆಸ್ ಕೂಡ ಒಳ್ಳೆ ಲೀಡರ್ಶಿಪ್ ಇದೆ ಸಮಸ್ಯೆ ಇಲ್ಲ ಸೊ ಇಷ್ಟೆಲ್ಲ ಇದೆ ಸೊ ಅದರಿಂದ ನಾವು ಈಗ ನಿಮಗೆ ಶಿಕ್ಷಣಕ್ಕೆ ಇರೋಂತ ಟೀಚರ್ಸ್ಗೆ ಹೇಳ್ತಾ ಇದೀನಿ ನೀವು ಹಳೇ ವಿಚಾರಗಳನ್ನ ಬಿಟ್ಟು ಹೊಸ ವಿಚಾರಕ್ಕೆ ಆಲೋಚನೆ ಮಾಡಿ ನಮ್ಮ ಕಾಲ ಆಗೋಯ್ತು ಈಗ ಹೊಸ ಕಾಲ ಬಂದಿದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೇಕ್ ಓವರ್ ಮಾಡ್ತದೆ ಸ್ಟ್ರಕ್ಚರಿಂಗ್ ಬೇಕೇ ಆಗ್ತದೆ ಮೊದಲೆಲ್ಲ ಏನೋ ಸಣ್ಣ ಪಣ ನಡೀತಾ ಇದೆ ಈಗೆಲ್ಲ ಗಟ್ಟಿಯಾಗಿ ಫೌಂಡೇಶನ್ ಹಾಕ್ಬೇಕು ಈ ಫೌಂಡೇಶನ್ ಹಾಕ್ಬೇಕಾದ್ರೆ ಕೊನೆಗೆ ಈಗ ಅವ್ರು ಹೇಳಿದ್ರಲ್ಲ ನಮ್ಮ ಚರ್ಚೆ ಹೇಳಿದ್ರಲ್ಲ ಇಂಜಿನಿಯರ್ ಕರ್ಸೋ ಡಾಕ್ಟರ್ ಕರೆಸ್ದವ್ ಫೈನಾನ್ಸ್ ಸರ್ ಕೊನೆಗೆ ಹೆಣ್ಮಗಳು ಅವ್ರಿಗೆಲ್ಲ ಪಾಠ ಕೊಟ್ಟದ್ದು ಹೆಣ್ಮಗಳಿಗೆ ಟೀಚರ್ ಅಂತ ಅಷ್ಟು ಗೌರವ ಕೊಟ್ಟರು ಅಂತೇಳಿ ಹಂಗೆ ನಿಮ್ಗೆ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಕಚೇರಿ ಭಾರತ್ ಜೋಡೋ ಭವನ ಅಂದ್ರೆ ಇಡೀ ಭಾರತವನ್ನ ಒಟ್ಕೊಡುವಂತ ಈ ಕೂಡ ಭವನ ಏನು ನಮ್ಮ ರಾಹುಲ್ ಗಾಂಧಿ ಅವರ ಪ್ರಯತ್ನ ಮಾಡಿದ್ರು ಅವರ ಹೆಸರಿನಲ್ಲಿ ಇದನ್ನ ಈ ಭವನದಲ್ಲಿ ನಿಮ್ನೆಲ್ಲ ಸೇರಿಸಿ ಇವತ್ತು ಸನ್ಮಾನ ಕೂಡ ನಮ್ಮ ಪಕ್ಷದ ವತಿಯಿಂದ ಮಾಡ್ತಾ ಇದೆ ನೀವೆಲ್ಲ ಗೌರವದಿಂದ ಸ್ವೀಕಾರ ಮಾಡಿ ಸ್ವೀಕಾರ ಮಾಡಲಿ ನೀವು ಸನ್ಮಾನ ಸಿಗ್ಲಿ ಇಲ್ಲದೆ ಹೋಗಿ ಆದ್ರೆ ನಿಮ್ಗೊಂದು ಆತ್ಮ ಸಾಕ್ಷಿ ಇದೆಯಲ್ಲ ನಿಮ್ಮ ಮಾನಸಿಕವಾಗಿ ಒಂದು ಸಮಾಧಾನ ಇದೆಯಲ್ಲ ನಾನು ಕೂಡ ಒಂದು ನಾಲ್ಕು ಜನ ಒಳ್ಳೆ ಪ್ರಜೆಗಳನ್ನ ತಯಾರು ಮಾಡಿದ್ದೇನೆ ಒಂದು ತಾಯಿಯ ರೂಪದಲ್ಲಿ ಕೊನೆಗೆ ಮೊದಲ ವಿಷಯಕ್ಕೆ ಬಿಗಸ್ಟ್ ಟೀಚರ್ ಯಾವುದೇ ಕಾರ್ಪನಿಗೆ ಅನ್ನೋದು ಇದೆಯಲ್ಲ ಇದು ಕೂಡ ಸಂತೋಷ ಆಗಬೇಕು ಅದಕ್ಕೆ ಕೂಡ ನಾನು ಕೂಡ ಚಾಯ್ಸ್ ನಾನು ಒಬ್ಬ ವಿದ್ಯಾಸಂಸ್ಥೆಗಳನ್ನ ನಡೆಸ್ಬೇಕು ನಾನಂತೂ ಒಳ್ಳೆ ವಿದ್ಯಾ ಕಲಿ ನಾನು ಜನಕರ ತಯಾರಿ ಮಾಡೋಣ ಅಂತ ನಮ್ಮ ಅಪ್ಪಗೆ ಇಂಜಿನಿಯರ್ ಮಾಡ್ಬೇಕು ಅಂತ ಆಸೆ ಇತ್ತು ನಮ್ಮನೆ ರೇಟ್ ಆಗಿದೆ ಇಂಜಿನಿಯರ್ ಮಾಡ್ಬೇಕು ಅಂತ ಆಸೆ ಇತ್ತು ಕೊನೆ ಆಗಲಿಲ್ಲ ಕೊನೆಗೆ ನಾನಂತೂ ಇಂಜಿನಿಯರ್ ಆಗಲಿಲ್ಲ ಅಂತ ತಯಾರು ಮಾಡೋಣ ಅಂತ ಇಂಜಿನಿಯರ್ ಕಾಲೇಜ್ ಶುರು ಮಾಡಿ ಕೊನೆಗೆ ಗ್ಲೋಬಲ್ ಅಂತ ಮಾಡ್ತೀನಿ ಯಾಕೆ ಗುರು ಗುರಿ ಕೊಡ್ತಾರೆ ಸೊ ಒಂದು ಗುರಿ ತಲುಪಬೇಕಾದ್ರೆ ಒಬ್ಬ ಗುರು ಇರ್ಲೇಬೇಕು ಹಂಗೆ ಈ ಸಮಾಜಕ್ಕೆ ನಾನು ಒಳ್ಳೇದಿರ ಹಾಕ್ಬೇಕಾದ್ರೆ ದೇವ್ಗಳು ಮುಖ್ಯ ಕಾರಣ ಸೊ ಇವತ್ತು ಬಂದು ಬಹಳ ಸಂತೋಷ ಈ ಜ್ಯೋತಿನ ಕೂಡ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಜ್ಞಾನ ಶಕ್ತಿ ಸ್ವಲ್ಪ ದೀಪ ಜ್ಯೋತಿ ಪ್ರಕಾಶ್ ಈ ಜ್ಯೋತಿ ಮಂಗಳ ಜ್ಞಾನವಂತರಾದ್ರೆ ಗುಣವಂತರಾಗ್ಲಿ ಆರೋಗ್ಯವಂತರಾಗ್ಲಿ ಅಂತೇಳಿ ಬಹಳ ಸಂತೋಷದಿಂದ ನಮ್ಮ ಸಿ ಒಂದು ಈ ಜ್ಯೋತಿಯನ್ನು ನಾನು ಬೆಳೆಸಿದ್ದೇನೆ ಬಂದು